ಅಲ್ಲ ಮರಯ್ಯ, ಒಟ್ಟು ಮುಂದಕ್ಕೆ ಹೋಗಿ ನೋಡ್ಯಾರ ನೋಡು ಹೋಗು. ಅಲ್ಲಿ ಎಲ್ಲಾರ ಕುಂತಾನ ಏನ, ಎಲ್ಲಾರ ನಿಂತಾನ?
ಅವನ ನೀನ ಅವನ ಕಾಲಾಗ ಕುದ್ರಿ ಗೆರಿ ಅದಾವು. ಹಾ, ಒಂದು ಬತ್ತಲ್ ನಿಂದಿರ್ತಾನ, ಒಂದು ಬತ್ತಲ್ ಕುಂದಿರ್ತಾನವ. ಎಲ್ಲಿ ಅಂತ ಹುಡುಕ್ಲಿ?
ಕುಡುಕ್ರು ಎಲ್ಲಿ ಕುಡ್ಕೊಂತ ಕುಂದಿರ್ತಾರ ಅಂತ ಹೇಳಿ ಆಟೋ ಗುರ್ತಿಲ್ಲ ನಿನಗ? ಹೋಗ ಅಲ್ಲಿ ಯಾರು ಒಟ್ಟು ಕೇಳಿ ಪತ್ತೆ ಹಚ್ಚಿ ಆ ಬಾಡನ್ ಕಡೆ ಇದ್ದಿದ್ದು ರೊಕ್ಕನಾರ ಇಸ್ಕೊಂಡ್ ಬರೋಗ.
ಇಲ್ಲಿ ಎಲ್ಲಿ ಸಿಗೋದಿಲ್ಲ ಹುಡುಕಿದ್ರ. ಇಲ್ಲಿ ಏನ ಒಂದ್ 100 200 ಇದ್ರ ಹಂಗ ಲೋಕಲ್ ಒಟ್ಟು ಕುಡುದು ತೂರ್ಯಾಡ್ಕೊಂತ ಬರ್ತೇವೆ. ಅದ್ರ ಬೇರೆ ನೀನು ಅವನ ಕೈಯಾಗ 600 ರೂಪಾಯಿ ಕೊಟ್ಟೇನಿ ಅಂತಿದ್ದಿ. ಹಾ, ಅವನವನ ತಿರುಕ್ ಬೋಸಡಿ ಮಗ ಇಲ್ಲಿ ಶೇರೆ ಕುಡಿತಾನ 600 ರೂಪಾಯಿ ಇಟ್ಕೊಂಡು. ಏ ಇಲ್ಲಿ ತೆಗಿ ತೆಗಿ, ಹುಬ್ಬಳ್ಳಿ ಬಾರ್ಗೆ ಹೋಗಿರ್ತಾನ.
ಇನ್ನೊಮ್ಮೆ ರೊಕ್ಕ ಇಸ್ಕೊಂಡ್ರು ಲಕ್ಷ್ಮಕ್ಕನ ಕಡೆನ ಇಸ್ಕೋಬೇಕು ನೋಡು. ಯಾಕಂದ್ರೆ ಆಕಿ ಕೈಯಾಗಿನ ರೊಕ್ಕ ಇಸ್ಕೊಂಡೇನಿ, ಬರೇ ಲಾಭದಾಗ ಅದೇ ನೋಡು. 600 ರೂಪಾಯಿ ಇಸ್ಕೊಂಡು ಬಂದಾನಿ, ಅದಕ್ಕೆ ಎಷ್ಟಪ್ಪ ಅಂದ್ರೆ 3000 ರೂಪಾಯಿನ ಲಾಭ ಮಾಡೇನಿ ನೋಡು. ಇಲ್ಲಿ ನೋಡ, ಉಷ್ಟ್ರಿಗೆ ಕುಡಿಸಿ ಕರ್ಕೊಂಡ್ ಬಂದಾನಿ. ಆ ನನ್ನ ಮಗ ತಿರುಕ್ ಸಿಕ್ಕನಂದ್ರೆ ತಿರುವೇಡಿ ಒಗಿಬೇಕ ಮತ್ತ ಏನ? ಏ ಗೌಡ, ನೀ ಹೇಳ್ಬೇಡ, ಬರೇ ನಾವು ಏನು ಮಾಡ್ತೇವೆ ಅಂತೇಳಿ ನೋಡ್ಯಾರ ನೋಡು.
ಗೌಡ್ಯಾಲಿ, ಇವತ್ತ ತಿರ್ಕನ ಇಲ್ಲಂತ ಅನಿಸೆ ನನ್ನ ಮನ್ಯಾಗ ಹೋಗಿ ನಾ ರೊಟ್ಟಿ ಮುಟ್ಟದು ಇಲ್ಲ. ನಮ್ಮಪ್ಪಗ ನಾ ಹುಟ್ಟಿಲ್ಲ ಅಂತ ತಿಳ್ಕೊಂಡು ಬಿಡು ನೀನು.
ಲೇ ಲೇ, ಹಂಗ ಮಾಡ್ರಲೇ ನಿಮ್ಮ ಅವ್ರ ನಿಮ್ಮ ಭೋಸಡಿ ಮಕ್ಕಳ. ಹಿಂದಗಡೆ ನನ್ನ ಜೈಲ್ನ್ಯಾಗ ಕುಂದಿರ್ಸಿರಿ ಒಯ್ದು. ಏನು ಬೇಡ, ಓಟು ಆಟ ಓಟು ಹೆದರಿಕೆ ಹಾಕ್ರಿ. ಗೌಡ್ರ, ಮನ್ಯಾಗ ಯಾರು ಕಾಣವಲ್ರಲ್ಲ? ಇವ್ರ ಮನ್ಯಾಗ ಯಾರು ಇರ್ಬೇಕ್ಲೇ ಮಲ್ಲೆ? ಮೂರ್ ತಲಿ ಅದಾವ ಹೇಳವ, ಯಾರಿಗ್ ಗೊತ್ತು ಎಲ್ಲಾರ ಹೋಗಿಗ್ಯಾರ ಏನ. ಗೌಡ್ರ, ಮೂರ್ ತಲಿ ಅದಾವ್ರೆ? ಅಲ್ಲೆಲ್ಲ ಹಡ್ಸಿ ಮಗ ಆಗ್ಲಿ ಹಡ್ದ ಬಿಟ್ಟಾನನ್ರಿ ಒಂದು. ಇವನ ಹಡಿಯಂಗಿದ್ರ ಹಡ್ದ ಬಿಡ್ತಿದ್ದ. ಅವನವನ ಮದುವೆ ಆಗಿಂದ ತಣ್ಣಗ ಬಾಯಿ ಮುಚ್ಕೊಂಡು ಇರ್ಬೇಕಿಲ್ಲ. ಫಸ್ಟ್ ಯಾರು ಹಡಿತೀರಿ ಅವರ ದೊಡ್ಡ ಹೆಂಡ್ತಿ ಅಂತ ಹೇಳಿ ಆ ರೇಷನ್ ಕಾರ್ಡ್ನ್ಯಾಗ ಹೆಸರು ಕುಂದ್ರಸ್ತೇನೆ ಅಂದನ. ಈಗ ಅವ್ರ ನಡುವ ಜಗಳ ಅಂದ್ರೆ ಬೇಡದು. ನಾ ಫಸ್ಟ್ ಹಡಿತೀನಿ, ನೀ ಫಸ್ಟ್ ಹಡಿತೀನಿ, ನಾ ಫಸ್ಟ್ ಹಡಿತೀನಿ, ನೀ ಫಸ್ಟ್ ಹಡಿತೀನಿ ಅಂತ ಹೇಳಿ. ಅಂದ್ರೆ ತಿರುಕುಗ ಎರಡು ಮಂದಿ ಏನ್ರಿ ಹೆಂಡ್ರಿ? ಒಂಥರ ಎರಡು ಮಂದಿ ಹೆಂಡ್ರ ಇದ್ದಂಗ, ಆದ್ರ ಒಬ್ಬೇಕಿನ್ನ ಮದುವೆಗ್ಯಾನ.
ಮದುವೆಗಿದ್ದು ಒಬ್ಬೇಕಿನ್ನ ಹೆಂಡ್ರು ಎರಡು ಮಂದಿ ಇದ್ದಂಗ? ಏ ಅದೇಂಗ್ಲೇ? ಬ ಬ ಬ ಬ ಬ ಬ
ತ ತ ಈ ಮುದಿಮೂಳ ಈಟ್ ವಯಸ್ಸಾಗಿ ಬಗಡ ಬಾಯಿ ಇಟ್ಕೊಂಡು ಎರಡು ಮಂದಿ ಹೆಂಡ್ರ ಅಂದ್ ಕೂಡ್ಲೇನ ಜ್ವಲ್ ಸುರಿಸಿ ಬಬ್ಬ ಬಬ್ಬ ಅನ್ನೋದು ನೋಡ್ರಿ ಅಯ್ಯಪ್ಪ. ಹ್ಞೂ ಗೌಡ್ರ, ಎಲ್ಲರೂ ಮದುವೆ ಮುಂಜೆ ಆದ್ರೆ ಗನ್ನ ಹೊಕ್ಕಿ ಮುದ್ಕುಗ. ಅಲ್ರಿ ಗೌಡ್ರ, ಮದುವೆಗಿದ್ದು ಒಬ್ಬೇಕಿನ್ನ ಅಂತೀರಿ, ಹಾ ಮತ್ತ ನಾ ಹಡಿತೀನಿ ನೀ ಹಡಿತೀನಿ ಅಂತಾರ ಅಂತೀರಿ, ಇದು ಹೆಂಗ್ ಸಾಧ್ಯ? ಅಂದ್ರ ನಮ್ಮ ತಿರ್ಕಪ್ಪನ ಹೆಂಡತಿಗೆ ಎರಡು ತಲಿ, ಎರಡು ಹೊಟ್ಟಿ, ಕಾಲ್ ಮಾತ್ರ ಎರಡ.
ಅದ ಹೆಂಗ ಗೌಡ?
ಹ್ಞೂ ಮಾವ, ತಲಿ ಯಾಡು ಹೆಸರು ಯಾಡು, ಕಾಲ್ ಮಾತ್ರ ಇಬ್ಳಾರ್ಗೆ ಸೇರಿ ಎರಡ. ಅಡ್ನಾಡಿ ಹಡ್ಸಿ ಮಗ ತಿರ್ಕ ಹೊಗ್ಗವನವನ ಅಡ್ನಾಡಿ ಹೆಂಡತಿನ ಮಾಡ್ಕೊಂಡ ಅನ್ಬಿಡು.
ಮತ್ ಇಷ್ಟು ಇಟ್ಕೊಂಡು ಅವ್ರ ಯಾಕೆ ನ್ಯಾಯ ಮಾಡ್ತಾರ? ನಾ ಹಡಿತೀನಿ ನೀ ಹಡಿತೀನಿ ಅಂತ ಹೇಳಿ.
ಅಲ್ಲ ಮಾವ, ಗೊತ್ತಿಲ್ಲನ ರೇಷನ್ ಕಾರ್ಡಿನ ರೊಕ್ಕ ರೇಸ್ ಮತ್ತು 2000 ರೂಪಾಯಿ ಬರೋದು ತಿಂಗಳ. ಒಂದು ಕಾರ್ಡಿಗೆ ಒಬ್ರಿಗೆ ಬರ್ತತಿ, ಅದು ಒಂದನೇಕ್ ಯಾರು ಇರ್ತಾರ ಸಂಬಂಧ ಅವ್ರಿಗೆ ಬರ್ತತಿ. ಹಿಂಗಾಗಿ ಇಬ್ಬಳಾರು ನಡುವ ಬ್ಯಾಡದ ಪೈಪೋಟಿ ಅಂದ್ರ.
ಹೊಗ್ಗವನ ಅವನ ಈ ಹೆಂಗಸೂರು ಹೊಂದ್ಕೊಳಂಗಿಲ್ಲ ಬಿಡಪ್ಪ. ಅದ ನಮ್ಗೆ ಗಂಡಸೂರು ಆದ್ರ ಹೇ ಹೋಲ್ ಬಿಡುವಪ್ಪ ಮಾರಯ್ಯ, ತಗೋ ನೀ 1000 ನಾ 1000 ಇಟ್ಕೊಂತೇನಿ ಅನ್ನೋದು ದೊಡ್ಡ ಮನಸ್ಸು ಇರ್ತತಿ. ಈ ಹೆಂಗಸರು ಸುಧಾರ್ಸೋದಿಲ್ಲ. ಎಲ್ಲ ಇಡೀ ಜಗತ್ತ ಫ್ರೀ ಮಾಡಿದ್ರು ಅವ್ರು ಮಾತ್ರ ಜಗಳ ಆಡ್ಲಾರ್ದ ಇದ್ದಿದ್ದು ಹಿಸ್ಟ್ರಿ ಒಳಗ ಇಲ್ಲ.
ಹಿಂಗ ಜಗಳ ಆಡ್ಕೊಂತ ಹೊಂಟ್ರ ಏನ್ ಬಗ್ಗೆ ಹರಿತೈತಿ? ಹಾ, ತಿರಕ್ ನೋಡಿದ್ರ ಕುಡುದು ಕುಡುದು ಏನು ಉಳ್ದಿಲ್ಲ.
ಏನ್ ಮಾಡಕ್ಕಾಗಲ್ಲ ನೋಡಪ್ಪ, ಯಾರ ಹಣೆ ಬಾರ ಯಾರ ಕೈಯಾಗ ಐತಂತಿದಿ. ಈಗಿಲ್ಲ ನಮ್ ಬಬ್ಬ ಬಬ್ಬ ಬಗಡ ಬಾಯ್ ಅಜ್ಜ ಹಂಗ ಅಕ್ಕನ ಒಂಟಿ ಪಿಚಾಚಿ ಅಷ್ಟ ಬಬ್ಬ ಬಬ್ಬ ಬ.
ಖರೇನ ಹೊಡ್ಸಿ ಮಗ ಯಾರನ್ನಾರ ಮಾಡ್ಕೊಂಡಿದ್ರ ಎರಡು ಮಕ್ಕಳರ ಹಾಕಿದ್ದು ಮುಪ್ಪಿನ ಕಾಲಕ್ಕ ಆಸ್ರಕ್ಕ. ಅಲ್ಲಿ ಇವ ಅವ್ರ ಅತ್ತಿ ಮಗಳನ್ನ ಮಾಡ್ಕೋಬೇಕಂತ ಹೇಳಿ ಇಷ್ಟು ದಿನ ಹಂಗಾದಾನಂತ ಹೌದನ್ಲೇ? ಮಂದಿ ಮಾತಾಡ್ತಿರ್ತಾರ, ಖರೇನದು? ಹ್ಞೂ ರೀ ಗೌಡ್ರ, ಅವ್ರ ಅತ್ತಿ ಮಗಳನ್ನ ಮಾಡ್ಕೋಬೇಕಂತಿದ್ದಿವ, ಆಕಿನೂ ಇವನ್ನ ಮಾಡ್ಕೋಬೇಕಂತಿದ್ಲಂತ. ಆದ್ರ ಅವರಪ್ಪ ಇವಂಗ ಕೆಲಸ ಇಲ್ಲ ಬಗಸಿಲ್ಲ, 1 ಎಕರೆ ಹೊಲದಾಗ ನನ್ನ ಮಗಳ ಜೀವನ ಕಷ್ಟ ಐತಂದು ದೊಡ್ಡ ಜಮೀನ್ದಾರ್ ಮನಿಗೆ ಮದ್ವಿ ಮಾಡಿ ಕೊಟ್ಟನಂತ. ಮದ್ವಿ ಮಾಡಿ ಕೊಟ್ಟಿಂದ ತಿಂಡಿ ಎಲ್ಲ ಈ ನನ್ನ ಮಗಂದು ಯಾರನಾರ ಮತ್ತೆ ಕನ್ಯಕೇನ ರಗಡಪ್ಪ ಮಾಡ್ಕೋಬೇಕಿಲ್ಲ? ಅವೆಲ್ಲ ಮಾಡ್ಕೋಬೇಕನ್ನರಿ. ಆಕೆ ಅದ ನೋಡ್ರಿ ಅವ್ರ ಅತ್ತಿ ಮಗಳು, ಪಾಪ ಅವನ ಮುಂದರ್ದು ಹರಿ ಕೊಡ್ಲೇ ಇಲ್ಲ. ತಾ ಕಂಟಿನ್ಯೂ ಮಾಡ್ಕೊಂಡು ಇವನ್ ಮುಂದೆ ಹರಿ ಕೊಡ್ಲಿಲ್ಲ. ಹ್ಞೂ ರೀ, ಪಂಚಮಿ ಹಬ್ಬಕ್ಕೆ ಬಂದಾಗ ಒಮ್ಮೆ ಅನ್ನಕ್ಕಿಂತ ಮಾವ ನಾ ಗಂಡನ ಮನೆಗೆ ಇರಂಗಿಲ್ಲ, ಬಿಟ್ಟು ಬರ್ತಾನಿ, ನಮ್ಮ ಅತ್ತಿ ಸರಿ ಇಲ್ಲ, ನಮ್ಮ ಮಾವ ಸರಿ ಇಲ್ಲ, ನನ್ನ ಗಂಡನ ಕಾಟ್ ಬಾಳ ಅಂತೇಳಿ ಹಂಗ ಅನ್ಕೊಂತ ಅನ್ಕೊಂತ ಅವಳವಳ 30 ವರ್ಷ ಆದ್ರೂ ಬಂದಿಲ್ಲ. ಹೋಗ್ಗವನು ಅವನು ವಿಚಿತ್ರ ವಿಚಿತ್ರ ಕತಿ ಇರ್ತಾವ ಬಿಡಪ್ಪ ಜಗತ್ನ್ಯಾಗ. ಕೇಳ್ತೀರೇನ್ರಿ ಗೌಡ್ರ, ಆಕಿ 30 ವರ್ಷ ಆದ್ರೂ ಬರ್ಲಿಲ್ಲ, ನೀವ ಬಾಯನ್ ಹಾಲು ಬಿದ್ದು ಓಟು ಮುಪ್ಪನ್ ಮುದುಕ ಅದ. ಅಷ್ಟು ಕಾಟಿದ್ದಾಕಿ ಆಕ್ಯಾಕೆ ಬರ್ಲಿಲ್ಲ ಮತ್ತೆ ಗಂಡನ್ ಬಿಟ್ಟು?
ಅಲ್ಲಲ್ಲಿ ಗೌಡ್ಯ, ಹೋದ್ ಒಂದ್ ವರ್ಷಕ್ಕ ಮಾವ ಸತ್ನ, ಮಾವನ್ ಕಾಟ್ ಹೋತು. ಎರಡನೇ ವರ್ಷಕ್ಕ ಅತ್ತಿ ಸತ್ಲ, ಅತ್ತಿ ಕಾಟ್ ಹೋತು. ಮೂರನೇ ವರ್ಷಕ್ಕ
ಗಂಡ ಸತ್ತಿಲ್ಲೋ ಮಾವ ಅದಾನ.
ಲೇ ನಿನ್ನವನ ಹಡ್ಸಿ ಮಗನ, ನಾ ಯಾವಾಗ ಹೇಳಿದೆ? ಗಂಡನ ಕೈಯಾಗ ಹಿರೇತನ ಬಂತು ಮೂರನೇ ವರ್ಷಕ್ಕ. ನಾಲ್ಕನೇ ವರ್ಷಕ್ಕ ಹಿರೇತನ ಈಕಿ ಮಾಡಕತ್ಲ. ಐದನೇ ವರ್ಷಕ್ಕ ಒಂದ್ ಮಗ ಹುಟ್ಟಿದ್ನು. ಹಂಗ 6 7 8 9 10 ಅಂದ್ರ 5 ಮಂದಿ ಮಕ್ಳು ಹುಟ್ಟಿದ್ರು.
ಆತ್ ಬಿಡು, ಜಮೀನ್ದಾರ್ ಮನ್ಯಾಗ ತಾನ ಮೆರ್ಯಾಕತ್ಲು, ಇವನ್ನ ಒಣಗಿ ನಾರ್ಸಾಕತ್ಲು. ಭಾರಿ ಬಿಡು, ಅವಾಗಿನ ಲವ್ ಸ್ಟೋರಿ ಭಾರಿ ಭಯಂಕರ ಅದಾವ.
ಲೇ ಗೌಡ್ಯ, ನೀ ಇಲ್ಲಿ ಲವ್ ಸ್ಟೋರಿ ಕೇಳಕ್ ಬಂದಿಯಲ್ಲಿ, ರೊಕ್ಕ ವಸೂಲಿ ಮಾಡಕ್ ಬಂದಿಯ? ತಿರ್ಕನ್ ಕರಿ ಹೊರಗ.
ಅಯ್ಯೋ ಹೌದಲ್ಲೋ ಮಾವ, ಥೋ ದ್ಯಾಸ ಇದ್ದಿದ್ದಿಲ್ಲ ನೋಡು. ತಂಗಿ ನಂದು ನಿಂದು.
ತಂಗಿ ನಂದವ್ವ ನಿಂದವ್ವ.
ಏನ್ರಿ ಗೌಡ್ರ, ಎಷ್ಟು ದಿನ ಆಗಿಂದ ಬಂದ್ರಿ ಎಲ್ಲ ಮನಿ ಅಂತಲೇ?
ಇಲ್ಲಿ ಬಿಡ್ಬೇ ತಂಗಿ, ನಮ್ಮ ಹೊಲ್ದಾಗ ಭಾರಿ ಚಲೋ ಆದ್ವಾ, ಎಲ್ಲಿ ಹೊಕ್ಕಿ ಬೇ, ಪುರ್ಸತ್ತ ಇಲ್ದಂಗ ಆಗೈತ್ ನೋಡು.
ಅಲ್ರಿ ಗೌಡ್ರ, ನಿಮ್ನ ನಂಬಿ ನಾವು ಓಡಿ ಬಂದ್ವಿ ಇವನ್ ಹಿಂದ. ತಿರ್ಕೇಶಿಂದ ಮತ್ತ ಆಸ್ತಿ ವಿಚಾರ ಏನಾತು? ಮತ್ತ ವಕೀಲ ಬಂದು ಬೆಟ್ಟಕ್ಕನಂದ್ರಿ, ಯಾರು ಬಂದಿಲ್ಲ ಇವತ್ತಿಗೆ. ಹಾ, ಕೋಟಿ ಕೋಟಿ ಅಂದ್ರಿ, ಎಲ್ಲೈತ್ರಿ? ಈ ಮಣ್ಣಿನ ಮನೆಯಾಗಿದ್ದು ಕಂಡಪಟ್ಟ ದಿನ ಆತ. ನನಗರ ಡಸ್ಟ್ ಅಲರ್ಜಿ ಆಗ್ಬಿಟ್ಟತಿ. ಅದಕ್ಕ ಒಟ್ಟು ಯಾವಾರ ಸುದ್ದಿ ಮಾಡ್ಸಿದ್ರಿ ಅಂದ್ರ ಇದನ್ನ ಒಟ್ಟು ಕೆಡವಿ ಒಂದ್ RCC building ನ ಎಬ್ಬಿಸ್ಬಿಡ್ಬೇಕಂತ ಮಾಡೇವಿ.
ಯವ್ವ ನಂದವ್ವ ನಿಂದವ್ವ, ಏನ್ ಮಾಡ್ಲಿವಾ, ಎಡ್ಚಿ ಮಗ ಬಾ ಅಂದಲ್ಲಿ ದೌಡ್ ಬರಂಗಿಲ್ ಬಿ. ಒಟ್ಟು ಓಡಾಡಿದ್ರ ಎಲ್ಲ ಮಂದಿ ಕೇಕವ, ಇವ್ನ ಅವನ ಮುಂದೆ ಬರಂಗಿಲ್ಲ ಇವ.
ಹಂಗಾರ ಇವ್ನ ಎಲ್ಲಿ ಕರ್ಕೊಂಡ್ ಬರ್ಬೇಕು ಹೇಳ್ರಿ? ದರ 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 ಎಳ್ಕೊಂಡ್ ಬರ್ತೇವೆ ನಾಯಿ ಹೇಳ್ದಂಗ. ಏನ ಒಟ್ಟು ಏನ್ ಅನ್ನೋದು ಸುದ್ದಿ ಮಾಡಿಸ್ರಿಪ್ಪ ನಮಗೆ ವ್ಯವಹಾರನ. ಏಟ್ ಆಸ್ತಿ ಏಟ್ ರೊಕ್ಕ ಬರ್ತೈತಿ ಎಲ್ಲಾನು ನಮ್ಮ ಹೆಸರಿಗೆ ಹೆಚ್ಚಿ ಬಿಡ್ರಿ. ಬಡ ಬಡ ನಾವು ಅಷ್ಟು ಸುದ್ದಿ ಮಾಡ್ಕೊಂಡ್ ಬಿಡ್ತೇವಿ.
ಆತ್ ತಗೋರ್ಬಿ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ಎಲ್ಲ ಸುದ್ದಿ ಮಾಡ್ತಾನಂತ. ಅಂದಂಗ ಎಲ್ಲದಾನ ನಿಮ್ಮ ಯಜಮಾನ?
ಇಲ್ಲೇ ಅದಾರಿ. ಎಲ್ ರೊಕ್ಕ ಸಿಕ್ಕಾವ ಏನ? ನಿನ್ನಿ ಸುಟ್ಟು ಬರೇ ನಿಷೇಧ ಆಗತಿ ಎಲ್ಲ ಕುಂತ ನೋಡ್ರಿ. ಯಾರ್ ಕೊಟ್ಟಾರ ಏನ ರೊಕ್ಕನ? ಬ್ಯಾಡದ, ಉಂಡಿನೂ ಇಲ್ಲ ತಿಂದಿನೂ ಇಲ್ಲ, ಕಣ್ಣು ಮುಚ್ಚಿ ನಿದ್ದಿನೂ ಮಾಡಿಲ್ಲ ನೋಡ್ರಿ. ಈಗಾದ್ರೂ ಕಣ್ಣು ತಕ್ಕೊಂಡ ಮಕ್ಕೊಂಡನ.
ಗೌಡ್ರ, ಈ ಕುಡು ಖರ್ಚಿ ಮಗನ ನಶೀಬ ಭಾರಿ ಐತ್ ಬಿಡ್ರಿ, ಹೆಂಡ್ರು ಬೇಸಿ ಅದಾರ.
ಒಣಸಂಟಿ ಬೇರ್ನಂತ ಸುಳೆ ಮಗ ಇವ ನೋಡಿದ್ರ ಏಳೂರ್ ಕುಡುಕ ಕಂಡ್ರ ನೋಡು ಮಾರಯ್ಯ, ಸಂಪಿಗೆ ಹೂವಾಗ್ಯಾರ. ಬಬ್ಬ ಬಾ ಬಾ ಬಾ.
ಅಂದು ನೋಡಿ ಭಾಡನ್ನ, ಹಾ ಬಗಡ್ ಬಾ ಇಟ್ಕೊಂಡು ಬಬ್ಬ ಬಬ್ಬ ಬಾ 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 ಅಂತಾನ. ಹ್ಞೂ ನಾನಿಂದು ಬಾಯಾಗ ನೋಡಿದ್ರ ಒಂದ್ ಹಲ್ಲಿಲ್ಲ, ಎಷ್ಟಿರ್ಬೇಕಿದ್ರದ್ದು ಮುದಿ ಮೂಳಿದು. ಆ ಯಾಕ ಭಾಡೆ ಮೈಯಾಗ ಹೆಂಗೈತಿ? ಹಾ ಬಗಡ್ ಬಾ ಇಟ್ಕೊಂಡು ಬಬ್ಬ ಬಾ ಬಾ ಅಂತ ಬಕ್ ಅಂತ ಹೇಳಿ ಒಂದ ಇಟ್ಟಂದ್ರ ಬಗಡ ಬಾಯಿ ಉದ್ರೆ ಬೀಳ್ಬೇಕ ನೋಡು ಮತ್ತ.
ಅಂದವ್ವ ನಿಂದವ್ವ ತಪ್ಪು ತಿಳ್ಕೊಬೇಡ್ರಿ ಅವ, ಅವಂಗ ಮಾತಾಡಕ್ ಬರುದಿಲ್ಲ, ಅದಕ್ಕ ಏನ್ ಹೇಳಕ್ದಿದ್ರು ಬಬ್ಬ ಬಬ್ಬ ಬಾ ಬಾ ಅಂತಾನ.
ಅಯ್ಯವ ಪಾಪ, ಇದ್ರಾಗ ಒಂದ್ ಏನು ತೆಪ್ಪಿಲ್ಲ.
ಹೌದನ್ರಿ? ಹ್ಮ್ ಆತ್ ಬಿಡ್ರಿ, ಬೇಷಾತ ಹೇಳಿದ್ರಿ. ಇಲ್ಲಾರ ಸುಮ್ಮನೆ ಅವನ ಎದಿಗೆ ಹಾರೆ ಒದಿತಿದ್ ನೋಡ್ ನಾನು.
ಬ ಬ ಬ ಬ ಬ.
ಮತ್ತ ತಿರ್ಕಪ್ಪ ಇಲ್ಲದನವ?
ಇಲ್ಲ, ನಾನು ಹಿಂದ ಮಕ್ಕೊಂಡನಲ್ರಿ ಗೌಡ್ರ. ಏ ಈತ ಹಿಂದ ಕಟ್ಟಿ ಮ್ಯಾಗ ಮಕ್ಕೊಂಡನ.
ಇಲ್ಲೇ ಅದಾನ?
ಹ್ಞೂನ್ರಿ ಗೌಡ್ರ, ಮಕ್ಕೊಂಡು 2 ದಿನ ಆತ್ ನೋಡ್ರಿ, ಮಾತಿಲ್ಲ ಕತಿ ಇಲ್ಲ.
ಆರಾಮದು 600 ರೂಪಾಯಿ ಸಿಕ್ಕಾವು ಹಡ್ಸಿ ಮಗ್ಗ, ಮತ್ತ ಮಕ್ಕಳಾರ್ದ ಬಿಟ್ಟ ನಾನು. ಗೌಡ್ರ ನಡ್ರಿ ಎಬ್ಸನ. ಅಲ್ರಿ ಗೌಡ್ರ, ಈ ಬಚ್ಚ ನನ್ನ ಮಗನ ಎಬ್ಸಾಕ ನಾವು ನೋಡಿದ್ರ ಹೆವಿ ಡ್ರಿಂಕ್ ಮಾಡೀವಿ, ನಮ್ದು ಯಾಕೆ ಎನರ್ಜಿ ಎಷ್ಟು ಮಾಡ್ಕೋಬೇಕು? ಒಂದ 30 ಕುಡ್ದಾನಲ್ರಿ, ಬಬ್ಬ ಬಬ್ಬ ಬಾಬಾ ಅವ್ನ ಕಳ್ಸಂತಾಡ್ರಿ. ಹಂಗಂತ ಏನ್ಲೇ ಮಲ್ಯ? ಹ್ಞೂ ಆತ್ ತಗೋ, ಅವನ್ನ ಕಳ್ಸು, ಮೊದ್ಲು ಅವ್ನ ಎಬ್ಸ್ಲಿ. ಬಬ್ಬ ಬೆಬಸ.
ಬಬ್ಬ ಬ ಬ ಬ ಬ ಬಬ್ಬ ಬ ಬ ಬ ಬಬ್ಬ ಬ ಬ ಬ ಬ ಬಬ್ಬ ಬ ಬ ಬ ಬ.
ಏ ಬಬ್ಬ ಬಾಬಾ ಬಾ, ನಾ ಎಬಸ್ತೇನೆ. ಗೌಡ್ರ ಬ್ಯಾಡ ತಡ್ರಿ, ನಾವೆಲ್ಲ ಈ ಬಚ್ಚ ನನ್ನ ಮಗನ ಎಬ್ಸಿದ್ರೆ ನೀವು ಏಟ್ ಕುಡ್ದಾನ್ರಿ ಇವನ್ ಅವನ ಇವನ ಅಪ್ಪ ನಂಗೆ ಕುಡಿಯೋರು ನಾವ ನಮ್ಮ ಎನರ್ಜಿ ಯಾಕೆ ಹಾಳು ಮಾಡ್ಕೋಬೇಕ ಹಂಗಂತ ಆಮೇಲೆ ಅವ ತಟ್ಟಿ ಕುಡಿಯೋ ಕೈಲೇ ಕೆಲಸ ಆಗ್ಲಿಲ್ಲ. ಹೋಗು, 60 ಹೊಡೆದಿ ನೀನ, ನೀ ಎಬಸ್, ನಿಂದ ಏಟೈತಿ ದಮ್ಮ ನೋಡೇ ಬಿಡಣ.
ಗೌಡ್ಯ, ಈ ಮಾವನ್ ದಮ್ಮ ನೋಡ್ತೀಯ? ತಡ್ಲಿ, ಆ ತಿರ್ಕನ ದಮ್ಮ ಇಳಿಸ್ತಾನ ತಡಿ. ಚಲುವೆಯೇ ನಿನ್ನ ನೋಡಲು ಮಾತುಗಳೇ ಬರದಿರಲು.
ಲೇ ಮಾಮ, ತಿರ್ಕನ್ ಎಬಸೋ.
ಆ ಎಬ್ಸಾಕ್ ಕುಂತೇನ್ ಲೇ ಗೌಡ್ಯ, ಎಬ್ಸಾಕ್ ಕುಂತಾನಿ. ಲೇ ತಿರ್ಕ, ತಿರ್ಕ, ಲೇ ನಿನ್ನವನ ಹೇಳಲೇ ತಿರ್ಕ. ಎಲ್ಲ ಮಂಡ ಹಡ್ಸಿ ಮಗನ, ಅದೆಂತ ಕುಡ್ದಿಲೇ? ಹೇಳ ಮೇಲೆ. ಹೆಂಗ ಬಗ್ಗಂಗಿಲ್ ತಡಿ ಇವ. ಹೇಳಲೇ, ಅದೇನ ಸತ್ತಿಲೇ ನಿನ್ನವನ, ಹೇಳಲೇ ತಿರ್ಕ. ಏ ಬ ಬ ಬ ಬ ಬ. ಇವನವನ ಮಂಡು ಉಡಾ ತಿಂದ ನಾನು ಮಾರಾಯ, ಮಿಸ್ಗೇಳವಲ್ಲ.
30-60 ಕುಡ್ದರ್ಗೆ ಬಗ್ಗಂಗಿಲ್ಲ ಬಿಡ ಇವ. ಇವನ್ ಎಬಸ್ಬೇಕಂದ್ರ ಹೆವಿ ಡ್ರಿಂಕರ್ ಬೇಕು.
ಗೌಡ್ರ, ಒಂದ್ 90 ಮಾಡ್ದಾನ್ರಿ ಇವ, ಅದಕ್ಕೆ 60 ಅವಂಗ ಬಗ್ಗಂಗಿಲ್ಲ. ತಡ್ರಿ, ನಾನ ಹೊಕ್ಕನಿ, ನನಗ ಬಗ್ತಾನಿವ. ಇವ್ ನೋಡಿದ್ರೆ ಇವತ್ತ ನನಗೆ ಇಲ್ಲ ಅನ್ಸೈತ್ಲಿ ನನಗ. ಏ ತಡ್ರಿ, ಇವನ್ ಕೆಪಾಸಿಟಿಗೆ 90 ಹೊಡೆದಿರ್ತಾನ, ನಾನು ಸರಿ ಸಮ 90ನ ಹೊಡೆದನಿ. ಇವನ್ನ ನಾನ ಎಬ್ಬಿಸ್ತಾನಿ ನೋಡ್ರಿ ಬೇಕಾರ. ಮಾವ ಬಾಯ್ ತಗ. Chess in the secret of my energy.
ಮೊದಲ ನನ್ನ ಗಂಡನ ಎಬಸು, ಆಮೇಲೆ ಫೋಜ್ ಕೊಡುವಂತಿ.
ಗೌಡ ಎಬ್ಬಿಸ್ತಾನ ನೋಡ್ರಿ ಈಗ. ಎಬಸ್ಲೇಪ. ತಿರ್ಕ, ಲೇ ತಿರ್ಕಪ್ಪ, ಲೇ ತಿರ್ಕ, ಕಣ್ಣು ತೆಗದ್ ನೋಡಲೇ.
ಕಣ್ಣು ಮುಚ್ಚಿದ್ರಲ್ಲ ತೆಗ್ಯಾಕ. Chase in the secret of my energy ಅಂತ. ಕುಡ್ಡ ಅವ್ರ ಕುಡ್ಡ, ಕಣ್ಣು ತಕ್ಕೊಂಡು ಹೆಣ ಬಿದ್ದಂಗ ಬಿದ್ದಾನ, ಕಣ್ಣು ತೆಗಿಲೇ ತಿರ್ಕ ಅಂತ.
ಹೇಳಲೇ ನಿನ್ನ ಅವನ ನಿನ್ನ ತಿರ್ಕ, ಎಂತ ಚಂದ ಹೆಂಡ್ರ ಸಿಕ್ಕಾರ, ನಸೀಬ ನಿಂದ ಅನ್ಬೇಕ. ಹಿಂಗ್ಯಾಕ ಎತ್ತರ ಪತ್ತರ ಕುಡಿದು ಮಕ್ಕೋತಿಲೇ? ಹೇಳಲೇ ತಿರ್ಕ, ತಿರ್ಕ ಹೇಳಲಿ, ನಿನ್ನ ಹೆಂಡ್ರ ಮುಂದೆ ಒಟ್ಟು ನಂದು ಮಾನ ಉಳಿಸ್ಲೇ, ಹೇಳು ಹೇಳಲೇ. ಏ ಮಲ್ಯ ಬರ್ಲೇ, ನಾ ಎಬ್ಬಿಸ್ತೇನೆ. ಗೌಡ್ರ ಪ್ಲೀಸ್ ಒನ್ ಮೋರ್ ಚಾನ್ಸ್. Mallya, chase in the secret 1 3 ಯಾವ್ದು ಕೆಲಸ ಮಾಡಂಗಿಲ್ಲ, ಬಾರ್ಲಿ. ಹಂಗೆ ಎಬಸ್ಬಾರ್ದು ಬಾ. ಅವನು ಎರಡು ಇಟ್ಟು ಎಬಸ್ತೇನೆ ಬಾರ್ಲೆ ಇತ್ತಾಗ. ನಾನು ಎರಡು ಇಟ್ಟು ಎಬಸ್ತಿದ್ನಿ ರೀ, ಆದ್ರ ಅವ್ನ ಹೆಂಡ್ರ ಮುಂದೆ ಒಟ್ಟು ಚಂದಾಗೆ ಚಲೋ ಯಕ್ತಿತ್ವ ಇಟ್ಕೋಬೇಕಂತೇಳಿ ಹಿಂಗಾಗಿ ಸಾಫ್ಟಾಗಿ ಎಬ್ಸಾಕತ್ತಿದ್ನಿ. ಯಾಕಾಗೋದಕ್ ಬಿಡ್ರಿ, ಅವ್ರ ಹೆಂಡ್ರ ಮುಂದೆ ನೀವು ವಿಲನ್ ಆಗ್ರಿ, ನಾನು ಹೀರೋ ಅಕ್ಕನಿ. ಏನಾತ್ಲೆ? ಏನಿಲ್ರಿ ಗೌಡ್ರೆ, ನೀವೇ ಎಬ್ಬಸ್ ಬರ್ರಿ.
ಗೌಡ್ರೆ ಬರ್ರಿ ಇಲ್ಲಿ.
ಯವ್ವ ನಂದವ ನಿಂದವ, ಯಾಕೆ ಬೇ ನಿನ್ನ ಗಂಡ ಹೇಳುವಲ್ಲ? ಏನಾಗೈತೆ ಅಂತದವಂಗ? ಆರಾಮೈತೇನಿ ಇಲ್ಲ?
ಗೌಡ್ರೆ ಮಕ್ಕೊಂಡವ್ರು ಹೇಳ್ತಾರ್ರಿ, ಅವ ಮಕ್ಕೊಂಡೇ ಇಲ್ಲ, ಎಲ್ಲಿಂದ ಹೇಳ್ಬೇಕು? ಹ್ಞೂನ್ರಿ ಗೌಡ್ರೆ, ಮಕ್ಕಂಡಿಲ್ರಿ ಅವ, ಮಕ್ಕಂಡರಂಗ ಯಾಕಟಿಂಗ್ ಮಾಡಕತ್ತಾನ.
ಮಕ್ಕೊಂಡವ್ರಂಗ ನಾಟಕ ಮಾಡಕತ್ತಾನ, ಮತ್ ಹೆಂಗ್ ಎಬ್ಸದವನ್ನ?
ಸಿಂಪಲ್ ರೀ ಗೌಡ್ರೆ, ತಿರುಕ ಹೇಳವಲ್ಲ, ನಾಳೆ ಬರೋಣಂತ ನಡ್ರಿ ಅಪ್ಪ ಅಂದ ಎರಡ್ ಹೆಜ್ಜೆ ಮುಂದ್ ಹೋಗ್ರಿ, ತಟ್ ಅಂತೇಳಿ ಅವನ ಎದ್ದು ಕುಂದಿರ್ತಾನ.
ಹೌದನ ಬೇ? ಹಂಗ ಮಾಡ್ತಾನ ತಡಿ. ತಿರ್ಕಪ್ಪ, ಏ ತಿರ್ಕಪ್ಪ. ಮಲ್ಯ ಮಾವ, ಯಾಕ ತಿರ್ಕಪ್ಪ ಹೇಳುವಲ್ಲ? ಬ್ಯಾಡ ತಗೋ, ಮತ್ತೊಮ್ಮೆ ಬಂದು ಭೇಟಿಯಾಗನಂತ. ಈಗ ಮಕ್ಕೊಂಡ ನಾ ಮಕ್ಕೋವಲ್ನಾಕ. ನಡ್ರಿ ಹೋಗನ್ ಮನಿಗೆ, ಮತ್ತೊಮ್ಮೆ ಬಂದ್ರಾತ. ಒಂದ್ ನಾಲ್ಕು ಹೆಜ್ಜೆ ಮುಂದೆ ಹೋಗ್ರಿ.
ಎಲ್ಲ ನಿನ್ನ ಅವನ ನಾವತ್ತಾಗ ಹೋದ್ವಿ ಅಂತ ಹೇಳಿ ಎದ್ದು ನಿಂದಿರ್ತೀಯ? ಲೇ ಲೇ, ನಿನ್ನ ಅವನ ನಿನ್ನ ಹಡ್ಸಿ ಮಗನ ಒಟ್ಟಿಗೆ ಏನ್ ತಿಂತಿಲೇ? ಯಾಕ್ರಿ ಗೌಡ್ರ, may I help you? Any problem? ನೀನ ಪ್ರಾಬ್ಲಮ್ ಅದಿಲೇ, ನೀನು ಬಿಟ್ಟು ಇನ್ನೊಂದು ಪ್ರಾಬ್ಲಮ್ ಯಾವ್ದೈತಿ? ಯಾಕ್ರಿ ಗೌಡ್ರ ಹಿಂಗೆಲ್ಲ ಯಾಕೆ ಮಾತಾಡ್ತೀರಿ? ಏನ್ಲೇ ಮಕ್ಕೊಂಡವ್ರಂಗ ನಾಟಕ ಮಾಡಿ ನಾ ಅತ್ತಾಗ ಹೋಗಿಂದ ಹೇಳ್ತೀಯನ್ಲೇ? ಹಿಂಗೇನ ಮಗನ ತೆಗೀಲಿ, ನಮ್ಮ ಮನ್ಯಾನಕ್ಕಿ ಕೊಟ್ಟಿದ್ದ 600 ರೂಪಾಯಿ. ಗೌಡ್ರ, ಲಕ್ಷ್ಮಕ್ಕನ ಮಾಡ್ಕೊಂಡು ದೊಡ್ಡ ಪುಣ್ಯ ಬಿಡ್ರಿ ನಿಮ್ದು. ಕರೇನಾ ಪುಣ್ಯನ ಬಿಡು ನಂದು, ತೆಗಿ, ಅದಕ್ಕ ರೊಕ್ಕ ವಸೂಲಿ ಮಾಡಕತ್ತೇನೆ ನಾನು. ಗೌಡ್ರ, ಲಕ್ಷ್ಮಕ್ಕನಂತಲೇ 600 ರೂಪಾಯಿ ಸುಗೊಂಡವನ ಹುಂಚಿ ಗಿಡದ ಬುಡಕ್ ಹೋಗಿ ಕುಂತ್ನಿರಿ, ಓಟು ಸೋತೇನ? ಹೋಗ್ರಿ ಗೌಡ್ರ, ಅಂದರ್ ಬಹಾರ್ ಅಂದರ್ ಬಹಾರ್ ಅನ್ನೋದ್ರಾಗ ಅಂದರು ನಂದ ಬಾಹರು ನಂದರಿ. ಆಟದ ಮ್ಯಾಗ ಆಟ, ಆಟದ ಮ್ಯಾಗ ಆಟ. ಹಾ ಹ್ಞೂ ರೀ ಗೌಡ್ರ, ಅಷ್ಟ ಅಲ್ಲಿ ತೆಗೀರಿ, ರೊಕ್ಕದ ಮ್ಯಾಗ ರೊಕ್ಕ, ರೊಕ್ಕದ ಮ್ಯಾಗ ರೊಕ್ಕ. ಗೆದ್ನಿ ಗೆದ್ನಿ ಗೆದ್ನಿ. ಹಾ ನಿಮ್ಮ ಒಂದ್ 25,000 ರೂಪಾಯಿನ ಗೆದ್ನಿ. 25,000 ರೂಪಾಯಿ ಗೆದ್ದಿ ಅಲ್ಲಿ ತಿರ್ಕ. ಲೇ ಲೇ, ಹಂಗಾರ ನಾನು ಹೆಂಡತಿ ಕೊಟ್ಟಾಳ ರೊಕ್ಕ, ನಾನು ಅರ್ಧ ಪಾರ್ಟ್ನರ್ ಅದ್ರಾಗ. 25,000 ರೂಪಾಯಿ ಗೆದ್ದಾನ?
ಲೇ ಗೌಡ್ಯ, ನಿನಗ ಅರ್ಧ ಬಂದ್ರ ಅದ್ರಾಗ ನನಗೆ ಏಟ್ ಕೊಡ್ತಿದ್ದಿ? ಬಬ್ಬ ಬ ಬ ಬ.
ಹಾ ಬಂದಿರಿ ಬಾರಿ ಪಾರ್ಟ್ನರ್ ಆಗಾಕ. ರೊಕ್ಕ ಕೊಟ್ಟಾಕಿ ನಮ್ ಲಕ್ಷ್ಮಕ್ಕ, ಆಡ್ದವ ನಾನು, ಗೆದ್ದವ ನಾನು. ಯಾ ತಗೋರ್ಲಿಯಪ್ಪ ತಿರ್ಕ, ಈಗ ಹೋಲ್ ಬಿಡು, ಏಟ್ ಕೊಡ್ತಿ ಹೇಳು. ಇದ್ರ ಒಂದಿಟ್ಟು ಏಟರ ಕೊಡ್ತಿದ್ನಿ. ಎಲ್ಲೈತ್ರಿ ಗೌಡ್ರ, ನನಗ ಏನು ಉಳ್ದಿಲ್ಲ. ಏನು ಉಳ್ದಿಲ್ಲ? ಮತ್ತ ಗೆದ್ದ ರೊಕ್ಕ ಎಲ್ಲಿಟ್ಟಿಲೆ? ಎಲ್ಲಿ ಇಡಾಕ್ ಹೋಗ್ಲಿ ರೀ ಗೌಡ್ರ, ಎಲ್ಲ ನನ್ನ ಹೆಂಡತಿ ಕಡೆನ ಅದಾವು. ಹೆಂಡತಿ ಕಡೆ ಅದಾವ? ಹ್ಞೂನಪ್ಪ ಮಲ್ಲಪ್ಪಣ್ಣ, ನಾನು ನಿನ್ನಂಗ ಅಮ್ಮ ಅವ್ರ ಗಂಡನ ಹಿಂಗನ. ಆಗ್ಲಿ ಬಿಡು, ಹೋಲಿ, ನನ್ನ ಹೆಂಡತಿ ವರ 600 ರೂಪಾಯಿ ಕೊಡ್ಲಿ. ಫೈನಾನ್ಸ್ ಮಿನಿಸ್ಟರ್ ನನ್ನ ಹೆಂಡ್ತಿ ಗೌಡ್ರ, ಅಕ್ಕಿ ಅಂತಲೇ ಕೇಳಿ ಇಸ್ಕೋರಿ.
ಗೌಡ್ರ, ಲಕ್ಷ್ಮಕ್ಕನ ಕೈಲೆ ಕೊಟ್ಟಿದ್ದ 600 ರೂಪಾಯಿ 2 ತಾಸಿಗೆ 25,000 ದುಡ್ದತ್ರಿ. ಅದಕ್ಕ ಮನಿಗೆ ಬಂದು ನಾ ಎಲ್ಲ ಲಕ್ಷ್ಮಕ್ಕ ಕೊಟ್ಟು ಮುಟ್ಟಿಸಿ ಬರ್ತಾನೆ ತಗೋರಿ.
ಮನಿಗೆ ಹೋಗಿ ನನ್ನ ಹೆಂಡತಿ ಕಾಯಿ ಕೊಡ್ತೀಯ ಬೇ? ಏನು ಮಾಡ್ಲಿಪ್ಪ, ಇವ್ರಿಗೆಲ್ಲ ಒಂದೊಂದು ಕ್ವಾರ್ಟರ್ ಕುಡಿಸ್ತೇನೆ ಅಂತ ಹೇಳಿ ಕರ್ಕೊಂಡ್ ಬಂದಿದ್ನಿ. ಈಗ ರೊಕ್ಕ ನನ್ನ ಹೆಂಡತಿ ಕಾಯಿ ಕೊಟ್ರ ಇವ್ರಿಗೆ ಎಲ್ಲಿಂದ ಕುಡಿಸ್ಲಿ? ಆತು ಬಿಡು, ಇನ್ ಹಾಂಗ ಇಲ್ಲಿಂದ ಕಾಲ್ ಕೇಳ್ಬೇಕು ನಾನು. ರೀ ಗೌಡ್ರೆ.
ಎಲ್ಲ ಗೌಡ್ಯ, ಆ ಒಂದೊಂದ್ ಕ್ವಾರ್ಟರ್ ಕುಡಿಸ್ತೇನೆ ಅಂತ ಕರ್ಕೊಂಡ್ ಬಂದು ಓಡ್ ಹೊಕ್ಕಿಯಾ ಮಗನ? ಬಬ್ಬ ಬ ಬ ಬ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ತಬಿತಾ ಅವ್ರು ಕಮೆಂಟ್ ಮಾಡ್ಯಾರ್ರಿ, ನೀವು ಹೇಳೋದು ಸರಿ ಐತ್ರಿ ಲಕ್ಷ್ಮಕ್ಕ, ಪರಿಸರವನ್ನ ಉಳಿಸ್ಬೇಕು, ಆದ್ರೆ ನಮ್ಮ ಮನೆ ಹತ್ರ ಜಾಗ ಇಲ್ರಿ, ರೋಡ್ ಐತೆ ಅಂತ ಹೇಳಿ. ಪರವಾಗಿಲ್ಲ ತಬಿತಾ ಅವ್ರೆ, ಜಾಗ ಯಾರ್ಯಾರ ಮನೆ ಹತ್ರ ಐತಿ ಅವರಲ್ಲಿ ಎಲ್ಲರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಗಿಡಗಳನ್ನ ಸಾಕಷ್ಟು ಬೆಳೆಸ್ರಿ. ಇದರಿಂದ ನಮಗ ಮಾನವ ಕುಲಕ್ಕ ಜೀವದಾನ ಆಕೇತಿ. Shakuntala, Sridevi Kulkarni, Rekha Kumbar, Dhawal Bhagodi, Pallavi, Deepa, Veena Potodar, Veena Bimbar, Gayatri, Drakshayini, Priyanka Olekar, Vanitha Bhajantri, Shivanand, Rajeshwari Badiger, Sundravva, Megha Sampagavi, Daneshwari, Reshma Nadaf, Rekha Savari, Dhanashree Huddar, Deeksha, Vijayalakshmi, Priya Balobal, Pavitra, Teju, Suma Bhajantri, Bhimshi Kulumur, Chaitra NS, Chandrika, Niranjan Kumbar, Shobha, Naresh Konna, Rekha SN, Shreyas ಎಲ್ಲರೂ ಬಹಳ ಚಂದ ಕಮೆಂಟ್ ಮಾಡಿರಿ. ಸೂಪರ್ ಸ್ಟೋರಿ ಲಕ್ಷ್ಮಕ್ಕ, ಪ್ರೇಮ ಶಂಕರ್ ಒಂದಾಗ್ಬೇಕು ಪ್ಲೀಸ್ ಲಕ್ಷ್ಮಕ್ಕ, ಇಬ್ರು ಒಂದಾಗ್ಲಿ, ಸೋನಲ್ಗೆ ಬುದ್ಧಿ ಕಲಿಸ್ರಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ಹಂಗ ದಾವಲಬಿ ಅನ್ನೋರು ಕೂಡ ಕಮೆಂಟ್ ಮಾಡ್ಯಾರ, ಸೋನಲ್ಗೆ ಮೋಸ ಹೋಗೋ ಮುಂಚೆನ ಪ್ರೇಮ ಶಂಕರ್ ಒಂದಾಗ್ಬೇಕು, ಖರೇನರಿ ಲಕ್ಷ್ಮಕ್ಕ, ಇಟ್ಕೊಂಡಕ್ಕಿ ಇರುತನ, ಕಟ್ಕೊಂಡಕ್ಕಿ ಕಡೇತನ ಅಂತ ಹೇಳಿ. ನಿಜ ಸ್ನೇಹಿತರೆ, ಅದ ಮನಸ್ಸು ಅನ್ನೋದೊಂದು ಇರ್ತೈತಲ್ರಿ. ನೋಡ್ರಿ, ಮನಸ್ಸಿನ ಆಟ ಹೆಂಗಿರ್ತೈತಿ. ಪ್ರೇಮನ್ ಜೊತೆ ಮದ್ವೆ ಆದ್ರೂ ಕೂಡ ಕಟ್ಕೊಂಡು ಹೆಂಡತಿನ ಬಿಟ್ಟು ಸೋನಲ್ ಜೊತೆ ಬಂದು ಪುನಾಕ ಸೆಟ್ಲ್ ಆದ ಶಂಕರ. ಇವ ಹೆಂಡತಿಗೆ ಮೋಸ ಮಾಡಿದ, ಅಕ್ಕಿ ಇವ್ ಮೋಸ ಮಾಡಿದ. ಹಂಗ ಸೋನಲ್ಗೂ ಕೂಡ ಪ್ರೀತಮನಿಂದ ಮೋಸ ಆಗಾಕತೈತಿ. ಹೆಂಡತಿ ಬಿಟ್ಟು ಬಂದ ಶಂಕರನ ಜೀವನನೂ ಕೂಡ ಅತಂತ್ರ, ಶಂಕರನಿಗೆ ಮೋಸ ಮಾಡಿದಂತ ಸೋನಲ್ ಜೀವನಾನು ಅತಂತ್ರ. ಶಂಕರ ಹಾಗೂ ಪ್ರೇಮ ಒಂದಾಗ್ಬೇಕಂತ ಹೇಳಿ ನನಗೂ ಆಸೆ ಐತ್ರಿ. ಆದ್ರೆ ಪ್ರೇಮನ್ ಮನಸ್ಥಿತಿ ಈಗ ಹೆಂಗೈತೋ ಗೊತ್ತಿಲ್ಲ. ಯಾಕಂದ್ರ ಅಕ್ಕಿ ತನ್ನ ಜೀವನದಾಗ ಮುಂದುವರಿಬೇಕು, ನನ್ನ ಕಾಲ್ ಮೇಲೆ ನಾನು ನಿಂದಿರ್ಬೇಕಂತ ಹೇಳಿ ದೃಢ ನಿರ್ಧಾರವನ್ನ ಮಾಡಿ ಇವತ್ತು ವಿದ್ಯಾಭ್ಯಾಸವನ್ನ ಪಡೆಯಕತ್ತಾಳ. ಇಂಥ ಪರಿಸ್ಥಿತಿಯೊಳಗ ಅಕ್ಕಿ ಮನಸ್ಸಿನ ಸ್ಥಿತಿ ಹೆಂಗೈತೋ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ ದೊಡ್ಡವರು, ಇದ್ದಾಗ ಕಾಯ್ಕೋಬೇಕು, ಕಳದಿಂದ್ರ ಸಿಗುದಿಲ್ಲ ಯಾವತ್ತು ಅಂತ ಹೇಳಿ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಇತ್ತಂದ್ರೆ ಖಂಡಿತ ಪ್ರೇಮ ಹಾಗೂ ಶಂಕರ್ ಒಂದಾಗ್ತಾರ. ಜೊತೆಗೆ ಅವರು ಕಳ್ಕೊಂಡಿರುವಂತ ಆಸ್ತಿ ಕೂಡ ಒಂದಿಲ್ದ ಒಂದು ದಿನ ಅವರಿಗೆ ಸಿಕ್ಕ ಸಿಗ್ತೈತೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಹಂಗ ರಾಜೇಶ್ವರಿ ಅವರ, ನನ್ನ ಹೆಸರು ಯಾಕೋ ನೀವು ಎರಡು ವಿಡಿಯೋದಾಗ ಹೇಳಿಲ್ಲ ಅಂತ ಕಮೆಂಟ್ ಮಾಡಿರಿ. ಖಂಡಿತ ತಪ್ಪು ತಿಳ್ಕೊಬೇಡ್ರಿ ರಾಜೇಶ್ವರಿ ಅವರೇ. ನಾ ಒಂದೊಂದ್ಸರಿ ನನಗೆ ಸಾಯಂಕಾಲ ಕೆಲಸ ಇತ್ತಂದ್ರೆ ಮಧ್ಯಾಹ್ನನ ವಿಡಿಯೋ ಮಾಡಿರ್ತೀನಿ ರೀ. ಸೊ ಅವಾಗ ಎಷ್ಟು ಕಮೆಂಟ್ ಬಂದಿರ್ತಾವೋ ಅಷ್ಟು ಕೂಡ ಹೆಸರನ್ನ ನೋಟ್ ಮಾಡಿ ಇಟ್ಕೊಂಡು ನಾನು ಅವ್ರ ಹೆಸರನ್ನ ವಿಡಿಯೋದಾಗ ಹೇಳ್ತೀನಿ. ಒಂದ್ ವೇಳೆ ನೀವು ಸಾಯಂಕಾಲ ಏನಾದ್ರೂ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಾಗ ಅವ್ರ ಹೆಸರು ಹೇಳ್ತೀನಿ ರೀ. ಹಂಗಾಗಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಾನು ನೆಕ್ಸ್ಟ್ ವಿಡಿಯೋದಾಗಾದ್ರೂ ನೆನಪು ಮಾಡಿ ಅವ್ರ ಹೆಸರುಗಳನ್ನ ಹೇಳೇ ಹೇಳ್ತೀನಿ. ಪ್ಲೀಸ್ ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಾನು ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಕೂತಿರ್ತೀನಿ.